ದಾಸರು ಹೇಳ್ತಾರೆ ಭಗವಂತನಿಗೆ, ನಾನು ನಿನಗೇನೂ ಬೇಡುವುದಿಲ್ಲ, ಎನ್ನ ಹೃದಯ ಮಂಟಪದೊಳಗೆ ನೆಲೆಸಿರುವ ಹರಿಯೇ ಅಂತ ಹೇಳ್ತಾರೆ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿಯೇ ಅಂತಾರೆ. ಇವರೇನೋ ಬೇಡಿಕೆ ಸರಿಯಾದ ಸಮಂಜಸದ, ಆದ್ರೆ ಭಗವಂತ ಬರಲಿಕ್ಕೆ ಏನು ಬೇಕು ಅವನಿಗೆ? ಈಗ ಯಾರ ಮನೆಗೆ ಬರ್ತಾರಂದ್ರೆ ಮಹಾತ್ಮರು ಅಥವಾ ಬೀಗರು ಬಗ್ರು ಬರ್ತಾರಂತ ಹೇಳಿದ್ರೆ ಸ್ವಚ್ಛವಾಗಿಡ್ತೀರಿಲ್ಲ, ಎಲ್ಲ ಆಸನ ಗೀಸನ ಕೂಡಲಿಕ್ಕೆ ಪಾಡಲಿಕ್ಕೆ ನಿಂದಕ್ಕೆ ಎಲ್ಲ ಇಡ್ತೀರಲ್ಲ, ಹಾಗಾಗಿ ಎಲ್ಲ ಇಡಬೇಕಾಗ್ತದೆ, ಎಲ್ಲ ವೇದಿಕೆ ಸಜ್ಜು ಮಾಡಬೇಕಾಗ್ತದೆ ಅವ್ನು ಬರಬೇಕಾದ್ರೆ. ಅವ್ನು ಬಂದು ಹೆಂಗೆ ಎಲ್ಲ ಕೂಡಂತಂದ್ರೆ, ಈಗ ಒಂದು ಮನೆಯೊಳಗೆ ಅಂತ ತಿಳ್ಕೊಳ್ರಿ, ಹೊರಗೆ ಭಗವಂತ ಬಂದಾನ, ಬಾಗಿಲು ಬಡಿತಾನೆ, ನೀವು ತೆಗಿತೀರಿ, ತೆಗೆದ ನಂತರ ಒಳಗೆ ಬರ್ರಿ ಬಾಪ್ಪ ಅಂತ ಕರಿತೀರಿ, ಬರ್ತೀರಿ. ಅದು ಸಣ್ಣದು ಜಾಗ ಸಣ್ಣದದ, ಅಷ್ಟರೊಳಗೆ ಒಂದೇ ಒಂದು ಚೇರದ ನೀವು ಕೂತೀರಿ. ಆಮೇಲೆ ಏನು ಹೇಳ್ತಾರೆ, ಕೂಡಪ್ಪ ಅಂತಂದರೆ ಭಗವಂತ ಎಲ್ಲಿ ಕೊಡ್ಬೇಕು ಅವನ? ಕೂಡ್ಬೇಕು, ಎಲ್ಲಿ ಕೊಡಬೇಕು? ನೆಲದ ಮೇಲೆ ಕೊಡ್ಬೇಕಾ? ಆಮೇಲೆ ನಾ ಹೇಳ್ಬೇಕು, ಎದ್ದು ನಿಂತು ಭಗವಂತ ಇಲ್ಲಿ ಕೂಡಪ್ಪ ಅಂತ ಅನ್ಬೇಕು, ನಿಮ್ಮ ಜಾಗ ಬಿಟ್ಟ ಮ್ಯಾಗ. ಆವಾಗ ಕೂಡ್ತಾನೆ. ಕೂಡಿ ಅವನು ಭಾಳ ಅವಾಗ ಆವಾಗ ಸಂತೋಷ ಅನಿಸ್ತದೆ, ಪರವಾಗಿಲ್ಲ ನೋಡೋಣ ಅಂತೇಳಿ ಮತ್ತೆ ನಾ ಹೇಳ್ತೀನಿ, ಅಲ್ಲಪ್ಪ ನಮ್ಮ ಸ್ವಲ್ಪ ಹೊತ್ತು ತಂತ್ರ ಹೇಳ್ತಾನೆ, ನಾನು ಮಲ್ಕೊಳ್ಬೇಕು ಜಾಗ ಏನು ಮಾಡಬೇಕು ಅಂತಾರೆ. ಒಬ್ಬರೇ ಮಲ್ಕೊಳ್ಳೋಷ್ಟು ಸ್ಥಳ ಅಲ್ಲಿ ಆ ಜಾಗ ಸಣ್ಣದು ರೂಮದು. ಅವಾಗ ಏನು ಮಾಡ್ತಾನೆ ಇವ, ಹಾಗಾದ್ರೆ ನಾವು ಹೊರಗೆ ಹೋಗ್ತೀನಿ ನೀವು ಮಲ್ಕೊಳ್ರಿ ಅಂತಂತಾನೆ. ಅಂತೇಳಿ ಏನು ಮಾಡ್ತಾನೆ, ಆವಾಗ ಅವನು ಹೊರಗೆ ಕಳಿಸಿ ಭಗವಂತ ತಾನೇ ವಾಸ ಮಾಡ್ತಾನೆ. ಹಂಗೆ ಅವನು ನಾವು ನಂಬಿದರೆ ಈ ಜೀವಾತ್ಮನ ಹೊರಗೆ ಕಳಿಸಿ ಅವನು ಏನು ಮಾಡ್ತಾನೆ, ಅವನು ವಾಸಸ್ಥಾನ ಇರ್ತದೆ. ಜೀವಾತ್ಮನೊಳಗೆ ನಾನು ಅನ್ನೋ ಅಹಂಕಾರ, ಜೀವಾತ್ಮನ ಜೀವಾತ್ಮ ಹೋಗೋದು ಅಂತಲ್ಲ, ನಾನು ಅಂತ ಏನು ತಿಳ್ಕೊಳಲ್ಲ ಮನುಷ್ಯ, ನಾನು ದೇಹ ನಾನು ಜೀವ ಅಂತ ತಿಳ್ಕೊಳಲ್ಲ, ಆ ನಾನು ಅಹಂಕಾರ ತೆಗೆದು ಒಗೆದ್ಬಿಡ್ತಾನೆ. ಅವ ಅಲ್ಲೇ ಕಾಯಮಾಗಿ ನೆಲೆಸಿಬಿಡ್ತಾನೆ ಹೃದಯದೊಳಗೆ. ನಮ್ಮ ಹೃದಯದ ಬಾಗಿಲು ತೆಗಿಬೇಕು, ಹೃದಯ ಅವನು ಬರಮಾಡಿಕೊಳ್ಬೇಕು, ಹೃದಯದೊಳಗೆ ಸ್ಥಾನ ಕೊಡಬೇಕು, ಆವಾಗ ಅವ ಇರ್ತಾನೆ. ಶುದ್ಧ ಹೃದಯದೊಳಗೆ ನಿರ್ಮಲ ಚಿತ್ತದೊಳಗೆ ಅವನೇ ಇರ್ತಾನೆ.